ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾಳೆ ಏಪ್ರಿಲ್ 12ನೇ ತಾರೀಕು ಚೈತ್ರ ಪೌರ್ಣಿಮೆ ಮತ್ತು ಹನುಮ ಜಯಂತಿ ಇರುವುದರ ಪ್ರಯುಕ್ತ ನಾಳೆ ನಮ್ಮ ದೇಶಾದ್ಯಂತ ಹನುಮನ ಒಂದು ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ. ರಾಮ ಇಲ್ಲದ ಊರು ಇರ್ಬೋದು, ಆದರೆ ಹನುಮಂತ ಇಲ್ಲದೆ ಇರೋ ಊರೇ ಇರೋದಿಲ್ಲ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ 2025ರ ವಿಶ್ವಾವಸುನಾಮ ಸಂವತ್ಸರದಲ್ಲಿ ವಿಶೇಷವಾಗಿ ಹನುಮ ಜಯಂತಿಯು ಶನಿವಾರ ಬಂದಿರೋದ್ರಿಂದ ಇದರ ಒಂದು ಮಹತ್ವ ಇನ್ನಷ್ಟು ಹೆಚ್ಚಾಗುತ್ತದೆ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಯಾರಿಗೆಲ್ಲ ಉದ್ಯೋಗದಲ್ಲಿ ಸಮಸ್ಯೆ ಇದೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಹಣಕಾಸಿನ ತೊಂದರೆ ಇದೆ, ಕೊಟ್ಟ ಸಾಲ ವಾಪಸ್ ಬರ್ತಾ ಇಲ್ಲ, ವಿಪರೀತ ಸಾಲ ಮಾಡ್ಕೊಂಡಿದ್ದೀವಿ, ತೀರ್ಸೋದಕ್ಕೇ ಆಗ್ತಾ ಇಲ್ಲ, ಹಿಡಿದಂಥ ಕೆಲಸಗಳಲ್ಲಿ ಅಭಿವೃದ್ಧಿ ಕಾಣ್ತಾ ಇಲ್ಲ ಮತ್ತು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅರ್ಧದಲ್ಲೇ ನಿಲ್ತಾ ಇದೆ. ಅಷ್ಟೇ ಅಲ್ಲದೆ ಹಣಕಾಸಿನ ತೊಂದರೆ ಇದೆ, ಮನೆ ಏಳಿಗೆ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಶನಿ ಸಾಡೆ ಸಾತಿ ತುಂಬಾ ಆಗಿದೆ. ಅಷ್ಟೇ ಅಲ್ಲದೆ ಆರೋಗ್ಯದ ಸಮಸ್ಯೆ ಇದೆ ಅನ್ನೋರು ನಾಳೆ ತಪ್ಪದೆ ಹನುಮ ಜಯಂತಿಯ ಪ್ರಯುಕ್ತ ಹನುಮನ ಒಂದು ದೇವಸ್ಥಾನಕ್ಕೆ ಈ ಮೂರು ವಸ್ತುಗಳಲ್ಲಿ ಒಂದು ವಸ್ತುವನ್ನಾದರೂ ಕೊಟ್ಟರೆ ನಿಮ್ಮ ಎಷ್ಟೋ ರೀತಿಯ ಸರ್ವ ಸಮಸ್ಯೆಗಳಿಂದ ನೀವು ಹೊರಗಡೆ ಬರ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಾನು ಹೇಳುವಂಥ ಈ ಒಂದು ಸುಲಭವಾದಂಥ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯ ಏಳಿಗೆ ಮತ್ತು ಅಭಿವೃದ್ಧಿ ಆಗೋದರ ಜೊತೆಗೆ ಉದ್ಯೋಗದಲ್ಲಿರುವಂಥ ತೊಂದರೆಗಳು ನಿವಾರಣೆಯಾಗುತ್ತದೆ. ಅಷ್ಟೇ ಅಲ್ಲದೆ ಹಣಕಾಸಿನ ಸಮಸ್ಯೆಯಿಂದ ಮುಕ್ತಿಯನ್ನು ಪಡಿಬೋದು ಸ್ನೇಹಿತರೆ. ಹಾಗಿದ್ರೆ ತಡ ಮಾಡೋದು ಬೇಡ, ಯಾವೆಲ್ಲ ವಸ್ತುಗಳನ್ನ ಕೊಡಬೇಕು, ಯಾವ ಪರಿಹಾರವನ್ನು ಮಾಡ್ಕೊಳ್ಬೇಕು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಾಳೆ ಹನುಮ ಜಯಂತಿ ಪ್ರಯುಕ್ತ ಹನುಮನ ದೇವಸ್ಥಾನಕ್ಕೆ ಹನುಮನ ಒಂದು ಅಭಿಷೇಕಕ್ಕಾಗಿ ಎಳನೀರು ಅಥವಾ ಜೇನುತುಪ್ಪ, ಹಾಲು, ಮೊಸರು, ಸಕ್ಕರೆ, ತುಪ್ಪ ಈ ರೀತಿಯಾದಂಥ ವಸ್ತುಗಳನ್ನ ನಾವು ದೇವಸ್ಥಾನಕ್ಕೆ ಕೊಡೋದ್ರಿಂದ ಆರೋಗ್ಯದಲ್ಲಿನ ಸಮಸ್ಯೆಗಳು ದೂರವಾಗುತ್ತದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಆಂಜನೇಯನಿಗೆ ಕೇಸರಿ ನಂದನ ಅಂತಲೂ ಕರಿತೀವಿ. ಯಾಕಂತಂದರೆ ಅವನು ಅಂಜನಾ ಮತ್ತು ಕೇಸರಿ ಎನ್ನುವ ದಂಪತಿಯ ಪುತ್ರನಾಗಿದ್ದರಿಂದ ಅವನಿಗೆ ಕೇಸರಿ ಅಂತ ಕರಿತೀವಿ. ಅಷ್ಟೇ ಅಲ್ಲದೆ ಈ ಹನುಮ ಜಯಂತಿಯ ದಿನ ನಾವು ಆಂಜನೇಯ ಸ್ವಾಮಿಗೆ ಕೇಸರಿಯನ್ನು ಅರ್ಪಿಸೋದರಿಂದ ಉದ್ಯೋಗದಲ್ಲಿ ಪ್ರಗತಿಯಾಗುತ್ತದೆ. ಅಷ್ಟೇ ಅಲ್ಲದೆ ನಮಗೆ ಯಾವುದೇ ರೀತಿಯಾದಂಥ ದೃಷ್ಟಿದೋಷ ತಾಕುವುದಿಲ್ಲ ಮತ್ತು ನಾವೇನು ಆ ಕೇಸರಿಯನ್ನು ಹನುಮನಿಗೆ ಅರ್ಪಿಸಿರ್ತೀವಲ್ಲ, ದೇವಸ್ಥಾನಕ್ಕೆ ಕೊಟ್ಟಿರ್ತೀವಿ, ಅದರಲ್ಲಿ ಸ್ವಲ್ಪ ಕೇಸರಿಯನ್ನು ಮನೆಗೆ ತಂದು ಅದನ್ನು ಪ್ರತಿದಿನ ನಾವು ಹಣೆಗೆ ಹಚ್ಕೊಳ್ಳೋದ್ರಿಂದ ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಆ ಕೆಲಸದಲ್ಲಿ ನಮಗೆ ಅಭಿವೃದ್ಧಿ ಆಗುತ್ತದೆ ಮತ್ತು ನಮಗೆ ಯಾವುದೇ ರೀತಿಯಾದಂಥ ಶತ್ರುಕಾಟ ಇರೋದಿಲ್ಲ ಮತ್ತು ಮಾಟ ಮಂತ್ರದ ದೋಷ ತಟ್ಟುವುದಿಲ್ಲ ಮತ್ತು ಅಷ್ಟೇ ಅಲ್ಲದೆ ನಮಗೆ ದೃಷ್ಟಿ ದೋಷವೂ ಸಹ ಆಗೋದಿಲ್ಲ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಆಂಜನೇಯ ಸ್ವಾಮಿಯ ಆಶೀರ್ವಾದ ನಮ್ಮ ಮೇಲೆ ಸದಾ ಕಾಲ ಇರುತ್ತದೆ ಸ್ನೇಹಿತರೆ.
ಇನ್ನು ಹನುಮ ಜಯಂತಿ ದಿನ ಆಂಜನೇಯನ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ನಾವು ಪೂಜೆ ಮಾಡಬೇಕಾದಾಗ ಹನುಮಾನ ಚಾಲೀಸವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಿ ಆ ಕುಂಕುಮವನ್ನು ಪ್ರತಿದಿನ ನಾವು ಹಣೆಗೆ ಹಚ್ಕೊಳ್ಳೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಕೇಸರಿಯನ್ನು ತಪ್ಪದೆ ಹನುಮನ ಜಯಂತಿ ದಿವಸ ಮನೆಗೆ ತನ್ನಿ. ಇನ್ನು ಹನುಮ ಜಯಂತಿ ದಿವಸ ಒಂದು ಅರ್ಧ ಕೆ ಜಿಯಷ್ಟು ಎಳ್ಳೆಣ್ಣೆಯನ್ನು ತಗೊಂಡು ಬಂದು ಅದನ್ನು ಮನೆಯಲ್ಲಿ ಒಂದು ಬೌಲ್ಗೆ ಹಾಕಿ ಆ ಬೌಲಿಗೆ 16 ಉದ್ದಿನ ಕಾಳನ್ನು ಸೇರಿಸಿ ಆ ಬೌಲಿನ ಒಳಗಡೆ ಉದ್ದಿನ ಕಾಳನ್ನು ಹಾಕಿ ಈ ರೀತಿಯಾದಂಥ ಕಪ್ಪು ಉದ್ದಿನ ಕಾಳು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದನ್ನು ಆ ಎಳ್ಳೆಣ್ಣೆ ಹಾಕಿದಂಥ ಬೌಲಿಗೆ 16 ಉದ್ದಿನ ಕಾಳನ್ನು ಹಾಕಿ ಆ ಉದ್ದಿನ ಕಾಳು ಮತ್ತು ಎಳ್ಳೆಣ್ಣೆಯಲ್ಲಿ ನಿಮ್ಮ ಮುಖವನ್ನು ನೋಡಿಕೊಂಡು ಅದನ್ನು ಹನುಮನ ದೇವಸ್ಥಾನಕ್ಕೆ ಅಂದರೆ ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ಆಂಜನೇಯ ಸ್ವಾಮಿಗೆ ಅರ್ಪಿಸೋದರಿಂದ ನಿಮ್ಮ ಸಕಲ ಶನಿ ದೋಷಗಳು, ಸಾಡೆ ಸಾತಿ ದೋಷಗಳು ಅಥವಾ ಅರ್ಧಾಷ್ಟಮ ಶನಿ, ಪಂಚಮ ಶನಿ, 7 ವರ್ಷ ಸಾಡೆ ಸಾತಿ ಈ ರೀತಿ ಇದ್ದಂಥ ದೋಷಗಳು ಪರಿಹಾರವಾಗುತ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಿಮ್ಮ ಕೆಲಸದಲ್ಲಿ ಇದ್ದಂಥ ಅಡೆತಡೆಗಳು, ಒತ್ತಡದ ಜೀವನ ಶೈಲಿಯಿಂದ ನೀವು ಮುಕ್ತಿಯನ್ನು ಪಡಿತೀರಿ. ಅಷ್ಟೇ ಅಲ್ಲದೆ ಹಿಡಿದಂಥ ಎಲ್ಲ ಕೆಲಸಗಳಲ್ಲಿ ಧನಲಾಭ ಅನ್ನೋದು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ಹನುಮ ಜಯಂತಿ ದಿನ ತಪ್ಪದೆ ಸುಂದರ ಕಾಂಡವನ್ನು ಪಠಿಸಬೇಕು ಸ್ನೇಹಿತರೆ. ಈ ಸುಂದರ ಕಾಂಡವನ್ನು ಪಠಿಸೋದ್ರಿಂದ ರಾಮನ ಅನುಗ್ರಹ ಹನುಮನ ಒಂದು ಭಕ್ತರ ಮೇಲೆ ಸದಾ ಇರುತ್ತದೆ. ಅಷ್ಟೇ ಅಲ್ಲದೆ ಈ ಸುಂದರ ಕಾಂಡವನ್ನು ಪಠಿಸೋದ್ರಿಂದ ರಾಮಬಂಟ ಹನುಮನು ಅಂತಹ ಭಕ್ತರ ಮೇಲೆ ತನ್ನ ಕೃಪೆಯಿಂದ ಅವರ ಜೀವನದಲ್ಲಿ ಅವರಿಗೆ ಯಶಸ್ಸು, ನೆಮ್ಮದಿ, ಸುಖ ಎಲ್ಲವೂ ಸಹ ಪ್ರಾಪ್ತಿಯಾಗುವಂತೆ ಆಶೀರ್ವದಿಸುತ್ತಾನೆ ಅನ್ನುವ ನಂಬಿಕೆಯೂ ಇದೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಆ ದಿನ ಸುಂದರಕಾಂಡವನ್ನು ಪಠಿಸಬೇಕು. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಹನುಮ ಜಯಂತಿ ದಿವಸ ಹನುಮನ ಒಂದು ದೇವಸ್ಥಾನಕ್ಕೆ ಯಾವೆಲ್ಲ ವಸ್ತುಗಳನ್ನ ಕೊಡಬೇಕು, ಅದರ ವಿಶೇಷತೆ ಏನು, ಕೊಡೋದ್ರಿಂದ ನಮಗೆ ಯಾವೆಲ್ಲ ಒಳ್ಳೆಯ ಫಲಗಳು ಸಿಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.